ಶ್ರೀಲೀಲಾ ಅವರೇ ನೋಡಿ ಎಷ್ಟು ಮುದ್ದಾಗಿ ನನ್ ಕಿವಿನಲ್ಲಿ ಅವ್ರು ಬೈದ್ರು ಸ್ವೀಟ್ ಆಗಿ ಕೇಳಿಸ್ತಾ ಇದೆ ನನಗೆ ಶ್ರೀಲೀಲಾ ಅವರೇ ಬನ್ನಿ ಇಲ್ಲಿ ಫಿಕ್ಸಿಂಗ್ ಇಕ್ಸಿಂಗ್ ಏನಿಲ್ಲ ಇಂತ ವೈಯಾರಿನ ಅಲ್ಲಿ ಕೂರಿಸ್ಬಿಟ್ಟು ಅವ್ರು ಡಾನ್ಸ್ ಮಾಡಿದ್ರೆ ಅವ್ರು ನಿದ್ದೆ ಮಾಡ್ತಾರೆ ಮನೆಗೆ ಹೋಗಿ ಇವತ್ತಾದ್ರೆ ಖುಷಿಯಾಗಿ ನಿಮ್ ಕನಸು ಕಾಣ್ತಾ ಹುಡುಗರೆಲ್ಲ ನಿದ್ದೆ ಮಾಡ್ತಾರೆ ಶ್ರೀಲೀಲಾ ಅವರೇ ಒಂದೇ ಒಂದು ಡೌಟ್ ನನ್ಗೆ ಒಂಥರ ಡಾನ್ಸಿಂಗ್ ಕ್ವೀನ್ ತಾನೆ ನಮ್ಮ ಶ್ರೀಲೀಲಾ ಅವರು ಅವ್ರ ಎನರ್ಜಿ ಎಕ್ಸ್ಪ್ರೆಶನ್ಸ್ ಆ ಗ್ರೇಸ್ ಆ ಮೂವ್ಸ್ ಬಹುಶಃ ಈಗಿನ ಕ್ವೀನ್ ಅಂದ್ರೆ ನಮ್ಮ ಶ್ರೀಲೀಲಾ ಅವರೇನೆ ಅಂಡ್ ಎನರ್ಜಿ ಬಗ್ಗೆ ಎಲ್ಲರೂ ಮಾತಾಡಿದ್ರು ಈ ಸಿನಿಮಾದ ಹೆಸರು ಜೂನಿಯರ್ ಅಂತ ಎನರ್ಜಿಯಲ್ಲಿ ಸೀನಿಯರ್ ನಮ್ಮ ಶಿವಣ್ಣ ಅವರು ಬಹುಶಃ ಆ ಜೂನಿಯರ್ ಎನರ್ಜಿ ಪ್ಯಾಕೆಟ್ ಇವರೇ ಅಲ್ವಾ ಶಿವಣ್ಣ ದಯವಿಟ್ಟು ಎನರ್ಜಿ ಎನರ್ಜಿ ವೇದಿಕೆಯಲ್ಲಿ ಜೊತೆಯಾಗಿ ನೋಡಬಹುದಾ ಅಂತ ಒಂದು ರಿಕ್ವೆಸ್ಟ್ ಎನರ್ಜಿಗ್ ಮತ್ತೊಂದು ಹೆಸರು ನಮ್ಮ ಶಿವಣ್ಣ ಅವರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕು ಪ್ಲೀಸ್ ಜನ ಶಿವಣ್ಣ ಯಾವತ್ತಿದ್ರೂ ನಿಮ್ಮ ಎನರ್ಜಿ ದೃಷ್ಟಿ ತಾಗದೇ ಇರ್ಲಿ ಈಗಲೇ ದೃಷ್ಟಿ ಬಂದ್ಬಿಟ್ಟು ಯಾರು ಸೊ ನಿಮ್ಮ ಎನರ್ಜಿ ಇಷ್ಟವಾಗಿರುವಂಥದ್ದು ನಿಮ್ಮ ಡಾನ್ಸ್ ಅಂತೂ ನಮ್ಮೆಲ್ರಿಗೂ ಪ್ರಿಯವಾಗಿರುವಂಥದ್ದು ಸೊ ನೀವು ಸೀನಿಯರ್ ಆದ್ರೆ ಇದೇ ವಿಷಯದ ಜೂನಿಯರ್ ಅವ್ರ ಅನ್ಸುತ್ತೆ ಶಿವಣ್ಣ ಎನರ್ಜಿ ವಿಷಯದಲ್ಲೂ ಡಾನ್ಸ್ ವಿಷಯದಲ್ಲೂ ಹೌದಲ್ವಾ ಅವರು ಜೂನಿಯರ್ ಅಲ್ಲ ಅವರು ಸೂಪರ್ ಸೀನಿಯರ್ ಅಲ್ಲ ಡೇಸ್ಲಿ ನಾನು ಮಾಧುರಿ ದೀಕ್ಷಿತ್ ಅವ್ರ ದೊಡ್ಡ ಫ್ಯಾನ್ ಅವರು ಅವ್ರ ಅವ್ರ ಡಾನ್ಸ್ ಇರ್ಬೋದು ಶ್ರೀದೇವಿ ಅವ್ರದ್ದು ಅವ್ರಿಬ್ರದ್ದು ತುಂಬಾ ದೊಡ್ಡ ಫ್ಯಾನ್ ಅದಾದ್ಮೇಲೆ ರಿಯಲ್ ಆಗಿ ಒಂದು ಫ್ಯಾಂಟಾಸ್ಟಿಕ್ ಡಾನ್ಸ್ ನೋಡಿದ್ದು ಶ್ರೀಲೀಲಾ ಅವ್ರನ್ನ ನನಗೆ ಅವಾಗ ಅವಾಗ ನೋಡ್ತಾ ಇರ್ತೀನಿ ಅವ್ರ ಸಾಂಗ್ಸ್ನ ಬಿಕಾಸ್ ಐ ಜಸ್ಟ್ ವಾಚ್ ಅ ಡಾನ್ಸ್ ಅಂತ ವೇಟ್ ಶಿ ಡಾನ್ಸಸ್ ಆಮೇಲೆ ಎಂಜಾಯ್ ಮಾಡ್ತಾರೆ ಡಾನ್ಸ್ನ ಅಂಡ್ ನೋಡಕ್ಕೆ ಒಂದು ಮಜಾ ಇರುತ್ತೆ ಅವ್ರ ಎಕ್ಸ್ಪ್ರೆಷನ್ಸ್ ಇರ್ಬೋದು ಮೂಮೆಂಟ್ಸ್ ಇರ್ಬೋದು ಗ್ರೇಸ್ ಇರ್ಬೋದು ಐ ಥಿಂಕ್ ಯು ಆರ್ ಫ್ಯಾಂಟಾಸ್ಟಿಕ್ ಅಟ್ ದ ಸೇಮ್ ಟೈಮನ್ ಕಿರೀಟಿನ ಅಷ್ಟೇ ದಟ್ ಬಾಯ್ ಈ ಇಸ್ ಅಮೇಸಿಂಗ್ ಆಕ್ಚುಲಿ ನಾಟ್ ನೌ ನಾ ಅವಾಗ ನೋಡಿದ್ದು ಒಂದು ವೆಡ್ಡಿಂಗ್ ಕಾರ್ಡ್ ಅವ್ರು ಸಿಸ್ಟರ್ ವೆಡ್ಡಿಂಗ್ ಕಾರ್ಡ್ ಒಂದು ಡಾನ್ಸ್ ಸ್ಮಾಲ್ ಡಾನ್ಸ್ ಮಾಡಿದ್ದೆ ಅವತ್ತಿನ ಐ ಥಾಟ್ ಥಿಂಕ್ ಐಸ್ ರಿಯಲಿ ಫ್ಯಾಂಟಾಸ್ಟಿಕ್ ಅಂಡ್ ಆ ಟ್ರೈಲರ್ ಆ ಟೀಸರ್ಸ್ ಆಮೇಲೆ ಮೂಮೆಂಟ್ಸ್ ನೋಡ್ಬೇಕಾದ್ರೆ ರಿಯಲಿ ಐ ಥಿಂಕ್ ಈಸ್ ವೆರಿ ಪ್ರಾಮಿಸಿಂಗ್ ಐ ಫೀಲ್ ದಟ್ ನಾನು ಅಪ್ಪುನೆ ನೋಡ್ದಂಗೆ ಆಗುತ್ತೆ ನೋಡ್ಬೇಕಾದ್ರೆ ಆನ್ ಸೊ ಸೂಪರ್ ನಾವು ಜೂನಿಯರ್ ಅಂತ ಕರೆಯೋಕ್ಕಾಗಲ್ಲ ಇಬ್ಬರು ಇರೋ ಸೂಪರ್ ಸೀನಿಯರ್ ಆಗಿದ್ದಾರೆ ಅವರೆಲ್ಲರೂ ಐ ಥಿಂಕ್ ಇಟ್ಸ್ ಸೋ ಬ್ಯೂಟಿಫುಲ್ ಟು ವಾಚ್ ದಮ್ ಲೈಕ್ ದಟ್ ಆಮೇಲೆ ಅದಕ್ಕಿಂತ ಹೆಚ್ಚು ಜೆನಿಲಿ ಅವರು ಇದ್ದಾರೆ ನಾವು ಅವ್ರ ಬಗ್ಗೆ ಹೇಳ್ಬೇಕು ಹಂಡ್ರೆಡ್ ಪರ್ಸೆಂಟ್ ಶಿ ಇಸ್ ಫ್ಯಾಂಟಾಸ್ಟಿಕ್ ಅವರು ಅವರ ಡಾನ್ಸ್ ಮಾತ್ರ ಅಂತಲ್ಲ ಏನೇ ಆ್ಯಕ್ಟಿಂಗ್ ಇರ್ಬೋದು ಆಮೇಲೆ ಬೇಸಿಕಲಿ ಎ ಗುಡ್ ಹ್ಯೂಮನ್ ಬಿಂಗ್ ಐ ವಾಚ್ ನಾನು ಅವ್ರ ಜೊತೆ ಸತ್ಯ ಇಲ್ಲ ಒಂದೊಂದು ಸಿನಿಮಾ ಮಾಡಿದೆ ಐ ಥಿಂಕ್ ಶಿ ಇಸ್ ಫ್ಯಾಂಟಾಸ್ಟಿಕ್ ಅವ್ರ ಎನರ್ಜಿ ಲೆವೆಲ್ ಬಗ್ಗೆ ಆಗಿ ಮಾತಾಡೋಂಗಿಲ್ಲ ಇವನ್ ಶಿ ಈಸ್ ವೆರಿ ಯಾವಲ್ಲೂ ಎನರ್ಜಿಟಿಕ್ ಇರ್ತಾರೆ ಸೆಟ್ಸ್ಲಿ ತುಂಬ ಚೆನ್ನಾಗಿ ಬಿಹೇವ್ ಮಾಡ್ತಾರೆ ರವಿ ಸರ್ ಬಗ್ಗೆ ಹೇಳೋದು ಬೇಕಾಗಿಲ್ಲ ಯಾಕಂದರೆ ನಾವೆಲ್ಲ ಜೊತೆಲಿ ಬಂದವರು ರವಿ ನಾವಿಬ್ಬರು ಐ ಥಿಂಕ್ ನಮ್ಮ ಜೀವ ಇಬ್ಬರದ್ದು ಒಂದೇ ಆಲ್ವೇಸ್ ವಿ ಆಲ್ ಇದ್ರಿಗೆ ಇಂಡಸ್ಟ್ರಿಲಿ ವಿ ನಾವಿಬ್ಬರು ಜೊತೆಲಿ ಬಂದು ನನಗಿಂತ ಸೀನಿಯರ್ ಆ್ಯಕ್ಚುಲಿ ರವಿಚಂದ್ರನ್ ಜೊತೆಲಿ ಬಂದು ಇಷ್ಟು ವರ್ಷ ಜೊತೆಲೇ ಇದ್ದೀವಿ ಒಂದ್ ಕಡೆ ಒಂದ್ಸರ್ತಿನೂ ನನಗೂ ಅವ್ರಿಗೂ ಮನಸ್ತಾಪ ಬಂದಿದ್ದೇ ಇಲ್ಲ ಯು ಆಲ್ವೇಸ್ ಫ್ರೆಂಡ್ಲಿ ಅವತ್ತು ಅದೇ ಫ್ರೆಂಡ್ಶಿಪ್ ಇವತ್ತು ಇದೇ ಫ್ರೆಂಡ್ಶಿಪ್ ನಾವಿಬ್ರು ನಾನು ಇಂಡಸ್ಟ್ರಿ ಬರೋಕ್ಕೂ ಮುಂಚೆಯಿಂದ ಫ್ರೆಂಡ್ ನನಗೆ ಇಬ್ರು ಇಷ್ಟಿಷ್ಟು ಇದ್ದು ಅಷ್ಟಂದ ನಾವು ಸೊ ಅವಾಗಿಂದ ಫ್ರೆಂಡ್ಸು ಸೊ ಆ ಫ್ರೆಂಡ್ಶಿಪ್ ಇನ್ನೂ ಸ್ಟ್ರಾಂಗ್ ಆಗಿದೆ ಇನ್ನೂ ಸ್ಟ್ರಾಂಗ್ ಆಗಿರುತ್ತೆ ಆ್ಯಂಡ್ ಡೈರೆಕ್ಟರು ಐ ಥಿಂಕ್ ಅಮೇಝಿಂಗ್ ಇಸ್ ಆಕ್ಚುಲಿ ನನಗೊಂದು ಕತೆ ಹೇಳಿದರು ಮೋಸ ಮಾಡಿಬಿಟ್ರ ಅಷ್ಟೇ ಸೊ ಒಂದಿದೆ ಒಂದು ಸಾಲ ಇದೆ ಅವ್ರ ಹತ್ರ ಸೊ ಐ ಥಿಂಕ್ ಇಟ್ಸ್ ವೆರಿ ಗುಡ್ ಆ್ಯಂಡ್ ವೆರಿ ಅಮೇಸಿಂಗ್ ಡ್ಯಾರ್ಟ್ರ್ ನಿಜ ಒಳ್ಳೆ ಟ್ಯಾಲೆಂಟ್ ಇದೆ ಆ್ಯಂಡ್ ದೇವಿ ಶ್ರೀ ಪ್ರಸಾದ್ ಬಗ್ಗೆ ಮಾತಾಡೋಂಗೇ ಇಲ್ಲ ಐ ಥಿಂಕ್ ಒಂದು ಅನದರ್ ಸೂಪರ್ ಸ್ಟಾರ್ ಅಂತ ಹೇಳ್ಬೋದು ಅದಕ್ಕೆ ಇಷ್ಟೊಂದು ಇರಬೇಕಾರೆ ಈ ಸಿನಿಮಾ ಜೂನಿಯರ್ ನಾನು ಇವರು ಜನಾರ್ದನ್ ರೆಡ್ಡಿ ಅವ್ರು ಹೇಳಿದ್ರು ತಮಗೆ ಬರಬೇಕು ಅಂತ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳಿ ನಿಮ್ಗೆ ಕರಿಯೋದೇ ಬೇಕಾಗಿಲ್ಲ ಸರ್ ಯಾಕಂದರೆ ಇಟ್ಸ್ ಜಸ್ಟ್ ಲೈಕ್ ಮೈ ಫ್ಯಾಮಿಲಿ ವೆಲ್ ಕಮ್ ಆ್ಯಂಡ್ ಐ ವಾಂಟ್ ಟು ಜಸ್ಟ್ ಬ್ಲಸ್ ಇಮ್ ಆ್ಯಂಡ್ ನನಗೆ ಭಾಳ ಪ್ರೀತಿ ಹುಡುಗನ ಕಂಡ್ರೆ ತುಂಬ ಪ್ರೀತಿ ಆ್ಯಂಡ್ ಇವಾಗ ಶ್ರೀಲೂ ಇದ್ದಾರೆ ಅವರು ಅದಕ್ಕೆ ಮೆನಮರ್ಸಿ ಐತೆ ಡ್ಯಾನ್ಸಿಂಗ್ ನಾನು ಅವ್ರ ಫ್ಯಾನ್ ಅಂದ್ರೂ ಅದು ತಪ್ಪಾಗಲ್ಲ ಅದು ಸುಮ್ಮನೆ ಓವರ್ ಆಗಿರ್ತೀನಿಲ್ಲ ನಾನು ಹಂಡ್ರೆಡ್ ಪರ್ಸೆಂಟ್ ಶಿ ಡ್ಯಾನ್ಸ್ ಇಸ್ ವೆರಿ ವೆಲ್ ವೆರಿ ಗುಡ್ ಟ್ಯಾಲೆಂಟ್ ಆ್ಯಂಡ್ ಶಿ ಗ್ರೋ ಮೋರ್ ಬಿಗರ್ ಅಂತ ಹೇಳ್ಬಿಟ್ಟು ಐ ಬ್ಲೆಸ್ ಯು ಆಲ್ ದ ಬೆಸ್ಟ್ ಆಲ್ ದ ಬೆಸ್ಟ್ ಹೋಗಿ ರೀ ಶಿವಣ್ಣ ಇಷ್ಟು ಪ್ರೀತಿಯ ಮಾತುಗಳು ಬಹುಶಃ ಪ್ರೀತಿಯ ಮಾತುಗಳಂತ ಹೇಳಿದ್ರೆ ತಪ್ಪಾಗುತ್ತೆ ಶಿವಣ್ಣ ಅಂದ್ರೇನೆ ಪ್ರೀತಿ ಅವ್ರು ಎಲ್ಲಿರ್ತಾರೋ ಅಲ್ಲಿ ಪಾಸಿಟಿವಿಟಿ ಇರುತ್ತೆ ಅಲ್ಲಿ ಪ್ರೀತಿ ಇರುತ್ತೆ ಶಿವಣ್ಣ ನಿಮ್ಮ ಸಮಯಕ್ಕೆ ತುಂಬ ಥ್ಯಾಂಕ್ ಯು ಬಟ್ ಹಂಗಂದ್ಬಿಟ್ಟು ನಿಮ್ಮನ್ನು ಕಳಿಸ್ಕೊಡೋದಲ್ಲ ಒಂದು ಚಿಕ್ಕ ರಿಕ್ವೆಸ್ಟ್ ಇದೆ ನನ್ನ ಕಡೆಯಿಂದ ಇಲ್ಲಿ ನಿಂತ್ಕೊಂಡ ಮೊಬೈಲ್ ಹಿಡ್ಕೊಂಡಿರೋ ಎಲ್ಲರ ಕಡೆಯಿಂದ ಒಂದು ರಿಕ್ವೆಸ್ಟು ನಮ್ಮ ಮಾಧುರಿ ದೀಕ್ಷಿತ್ ಅವರು ಎಷ್ಟು ಸಖತ್ತಾಗಿ ಸ್ಟೆಪ್ಸ್ ಹಾಕಿದ್ದಾರೆ ಶಿವಣ್ಣ ಅವರು ಆ ಕಿರೀಟಿ ಅವರ ಸ್ಟೆಪ್ ಹಾಕಿದ್ರೆ ಹೆಂಗಿರುತ್ತೆ ಈ ಜೋಡಿ ಡಾನ್ಸ್ ಮಾಡೋದು ಅವ್ರಿಬ್ರು ಮಾಡ್ಬೇಕು ಇವಾಗ ಅವರಿಬ್ರು ಮಾಡ್ಬೇಕು ನೀವು ಇರ್ಬೇಕು ಶಿವಣ್ಣ ಇಲ್ಲ ನಾವು ಅಲ್ವಾ ಶ್ರೀಲೀಲಾ ಅವರೇ ನೀವೇ ಹೇಳಿ ಶಿವಣ್ಣ ಇರ್ಬೇಕಾದ್ರೆ ಎಸ್ ಪ್ಲೀಸ್ ಶಿವಣ್ಣ ನಮ್ಮ ಆಸೆ ಏನೋ ಅನ್ಬಾರ್ದು ಮೂರು ಜನ ಈ ವೈರಲ್ ಹಾಡು ಆ ವೈರಲ್ ಸ್ಟೆಪ್ ನ ಈ ವೇದಿಕೆಯಲ್ಲಿ ನಿಮ್ಮ ಆಶೀರ್ವಾದ ಜೊತೆ ಈ ಹೊಸ ಫಸ್ಟ್ ಸ್ಟೆಪ್ ಹೇಳ್ಕೊಡ್ತಾರೆ ಶ್ರೀಲೀಲಾ ಅವರು ಅದಾದ ತಕ್ಷಣ ಮ್ಯೂಸಿಕ್ ಬರುತ್ತೆ ಒಂದೇ ಒಂದ್ ನಿಮಿಷ ಈ ಮ್ಯಾಜಿಕ್ ಗೋಸ್ಕರ ಎಲ್ರು ಕಾಯ್ತಾ ಇರಿ ಕಿರೀಟಿ ಅವರು ಡಾನ್ಸ್ ಕಿಂಗ್ ಹತ್ರ ಅವ್ರಿಬ್ರು ಜೊತೆಯಾಗಿ ಸೀನಿಯರ್ ಜೂನಿಯರ್ ಡಾನ್ಸ್ ಮಾಡೋಂತ ನೋಡೋಂತ ಲಕ್ಷ್ಮಿ ಹ್ಯಾವ್ ದ ಮ್ಯೂಸಿಕ್ ಪ್ಲೇ ಯಾಕೆ ಹುಕ್ ಸ್ಟೆಪ್ ಅಲ್ಲ ನಾನು ಏನೋ ಬೇರೆ ಮಾಡೋಕ್ ಹೋಗ್ಬಾರ್ದು ಯಾಕಂದ್ರೆ ಐ ಶುಡ್ ರೆಸ್ಪೆಕ್ಟ್ ದಡ್ ಹುಕ್ ಸ್ಟೆಪ್ ಆಕ್ಚುಲಿ ಅದಕ್ಕೆ ಕೇಳಿದ್ ಹೆಂಗ್ ಮಾಡುದ್ರಿ ತೋರಿಸ್ಬಿಡಿ ಅಂತ ಅದ್ ಯಾವ್ ಮಾತು ಲೇಖಕಿಲೇ ನೀವ್ ಇಲ್ಲಿ ಬಂದು ಆ ಸ್ಟೇಜ್ ಮೇಲೆ ಕ್ರಿಯೇಟ್ ಮಾಡಿದ್ ಹೇಗಿತ್ತು ಥ್ಯಾಂಕ್ ಯು ಯು ಫಾರ್ ಬಿಂಗ್ ಸೋ ಸ್ಪೋರ್ಟಿವ್ ಮಚ್ ಮತ್ತೆ ಅವರಿಬ್ರು ಮಾತನ್ನ ಕೇಳಕ್ಕೆ ಸ್ವಲ್ಪ ಹೊತ್ತಿನ ನಂತರ ಕಡಿಸ್ತೀವಿ ಯಾಕಂದ್ರೆ ಅವ್ರು ಡಾನ್ಸ್ ಮಾಡಲ್ಲ ಅಂತ ಹೇಳಿದ್ರು ಮಾಡಿಸಿದ್ದಾರೆ ಸೊ ಒಂದು ಕೋಪ ಇರುತ್ತೆ ಅದು ತಣಿಲಿ ಥ್ಯಾಂಕ್ ಯು ಕಿರೀಟಿ ಅವರೇ ಥ್ಯಾಂಕ್ ಯು ಶ್ರೀಲೀಲಾ ಅವರೇ ಶ್ರೀಲೀಲ